ಆತ್ಮೀಯ ವೀಕ್ಷಕರಿಗೆಲ್ಲ ನಮಸ್ಕಾರಗಳು. Sri SK Creations YouTube ಚಾನಲ್ಗೆ ನಿಮಗೆಲ್ಲ ಹಾರ್ದಿಕವಾದಂತಹ ಸ್ವಾಗತ. ಈಗ ಕೆಲವೊಬ್ಬರು ಒಂದೇ ರಾಶಿ ಇದ್ದರೂ ಅವರ ಗುಣ ಬೇರೆ ಬೇರೆ ಇರುತ್ತೆ. ರಾಶಿ ಅಂದರೆ ಮನಸ್ಥಿತಿ ಅಂತ ನಾವು ತಗೊಬೋದು, ಆದರೂ ಏನಂತಂದರೆ ಗುಣ ಬೇರೆ ಇರುತ್ತೆ. ಇದಕ್ಕೆ ಕಾರಣ ಏನು? ಕಾರಣಗಳಿದ್ದಾವೆ. ಯಾರೆಲ್ಲ ನಮ್ಮ ಚಾನಲನ್ನು ವೀಕ್ಷಣೆ ಮಾಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ನಮ್ಮನ್ನು ಬೆಂಬಲಿಸಿ. Jyothishya ದಲ್ಲಿ ನವಗ್ರಹಗಳು, 12 ರಾಶಿಗಳು, ಜೊತೆ ಜೊತೆಗೆ ದಶಾಭುಕ್ತಿ, ದಶಾಕಾಲ, ಲಗ್ನ, ಗೋಚಾರ ಅಂತ ಎಲ್ಲ ಕಂಡುಕೊಂಡ್ರು. ಇದ್ರ ಜೊತೆಗೆ ಬಹು ಮುಖ್ಯವಾಗಿ ಇರುವಂಥದ್ದು ನಕ್ಷತ್ರಗಳು. 27 ನಕ್ಷತ್ರಗಳು, ಒಂದೊಂದು ನಕ್ಷತ್ರದಲ್ಲೂ 4 4 ಪಾದಗಳು, ಹೀಗೆ 108 ಪಾದಗಳು. ಈ 27 ನಕ್ಷತ್ರಗಳನ್ನು 9 ಗ್ರಹಗಳಿಗೆ ಸಮವಾಗಿ ಹಂಚಿಕೆ ಮಾಡಿದ್ದಾರೆ. 3 3 ನಕ್ಷತ್ರಗಳು ಒಂದೊಂದು ಗ್ರಹಕ್ಕೆ. ಈ ನಕ್ಷತ್ರಗಳು ಬಹಳ ಮುಖ್ಯವಾದಂತಹ ಸ್ಥಾನವನ್ನು ತಗೊಂಡಿದ್ದಾವೆ Jyothishya ದಲ್ಲಿ. ಯಾಕೆ ಅಂತಂದರೆ, ಒಂದು ಮಗು ಹುಟ್ಟಿದಾಗ ಯಾವ ನಕ್ಷತ್ರ ಉದಯ ಆಗುತ್ತೋ ಅದು ಜನ್ಮ ನಕ್ಷತ್ರ ಆಗುತ್ತೆ. ಆ ಜನ್ಮ ನಕ್ಷತ್ರದ ಮುಖಾಂತರ ಜನ್ಮ ರಾಶಿ ತಿಳಿತದೆ. ಅಂದರೆ ಚಂದ್ರ ಅಲ್ಲಿ ಇರ್ತಾನೆ ಅಂತ, ಅದನ್ನು ಜನ್ಮ ರಾಶಿ ಅಂತ ಹೇಳಿ ಕರೀತಾರೆ. ಮತ್ತು ಉಳಿದ ಗ್ರಹಗಳು ಯಾವ ಯಾವ ನಕ್ಷತ್ರದಲ್ಲಿ ಆ ಸಮಯದಲ್ಲಿ ಸಂಚಾರ ಮಾಡ್ತಿದ್ದಾರೆ ಅನ್ನೋದನ್ನು ನೋಡ್ಕೊತ ಜನ್ಮ ಕುಂಡಲಿಯನ್ನು ನಾವು ನಿರ್ಧಾರವನ್ನು ಮಾಡಬಹುದು. ಇಂಥ ಒಂದು ಮಹತ್ವದ ಸ್ಥಾನ ನಕ್ಷತ್ರಗಳಿಗಿದೆ. ಹಾಗಾದರೆ ಈ ನಕ್ಷತ್ರಗಳ ವಿಶೇಷತೆ ಏನು ಮತ್ತು 27 ನಕ್ಷತ್ರದವರು ಯಾವ ಒಂದು ಪರಿಹಾರವನ್ನು ಮಾಡಿಕೊಂಡ್ರೆ ವೈಜ್ಞಾನಿಕ ವಿಧಾನದಲ್ಲಿ ಅವರಿಗೆ ಏನಂತಂದರೆ ಇರಬಹುದಂತಹ ದೋಷ ಆಗ್ಬೋದು ಅಥವಾ ಸರ್ವಾಂಗೀಣ ಬೆಳವಣಿಗೆ ಆಗ್ಬೋದು, ಕಂಡು ಬರುತ್ತೆ ಅನ್ನುವಂತಹ ವಿಚಾರವನ್ನು ಮುಂದೆ ತಿಳಿತಾ ಹೋಗುವಂತಹ ಒಂದು ಸರಣಿಯೇ ನಕ್ಷತ್ರಗಳ ವಿಚಾರ ಮತ್ತು ಪರಿಹಾರ. ಎಲ್ಲರೂ ನಮ್ಮ ಚಾನಲನ್ನು ನೋಡ್ತಾ ಇರಿ ಹಾಗೂ ಬೆಂಬಲಿಸ್ತಾ ಇರಿ.
ಹೆಸರಿನಲ್ಲಿ ಜ್ಯೇಷ್ಠತೆಯನ್ನು ಹೊಂದಿದರೂ ಇದು 18ನೇ ಸ್ಥಾನವನ್ನು ಪಡೆದುಕೊಂಡಿರುವಂತಹ ನಕ್ಷತ್ರ jyeshta nakshatra. ಇದರ ಚಿಹ್ನೆ ಛತ್ರಿ ಅಥವಾ ಕಿವಿಯೋಡೆ. ಅಧಿಪತಿಯ ಗ್ರಹ ಬುಧ, ಆಳುವ ದೇವತೆ ಇಂದ್ರ, ಪ್ರಾಣಿ ಗಂಡು ಜಿಂಕೆ ಅಥವಾ ಮೊಲ, ಗುಣ ತಾಮಸ್ ಗುಣ ಇರ್ಬೋದು, ಸತ್ವಗುಣನೂ ಇರ್ಬೋದು, ಎರಡೂ ಥರ ಇರುತ್ತೆ. ಗಣ ರಾಕ್ಷಸ ಗಣ. ಈ ನಕ್ಷತ್ರದ ಲಿಂಗ ಹೆಣ್ಣು. ಇದರ ತತ್ವ ವಾಯುತತ್ವ. ನಾಲ್ಕು ಪಾದಗಳು ವೃಶ್ಚಿಕ ರಾಶಿಯಲ್ಲೇ ಬರುತ್ತೆ. ಇದು ಕಾಲಪುರುಷನ ಹೊಟ್ಟೆಯ ಬಲಭಾಗವನ್ನು ಸೂಚಿಸುತ್ತೆ. ಆದಿನಾಡಿಯಾಗಿರುತ್ತೆ. ಆಗಲೇ ಹೇಳಿದಾಗೆ ರಾಕ್ಷಸ ಗಣ ಆಗಿರುತ್ತೆ. ಅಕ್ಷರ ನೋ, ಯಾ, ಇ, ಯು ಈ ಅಕ್ಷರಗಳು ಇದರದ್ದು. ವೃಶ್ಚಿಕ ರಾಶಿಯಲ್ಲಿ 16ನೇ ಡಿಗ್ರಿಯಿಂದ 30ನೇ ಡಿಗ್ರಿವರೆಗೂ ಈ jyeshta nakshatra ಇರುತ್ತೆ. ಈ ನಕ್ಷತ್ರದ ಜನರು ಬುದ್ಧಿವಂತರು, ಅನುಭವಕ್ಕೆ ಏನಂತಂದರೆ ಒಲವು ಅಥವಾ ಒತ್ತು ಕೊಡುವಂತಹ ಜನ. ಅಧಿಕಾರ ಮತ್ತು ಸಂಪತ್ತಿನೊಂದಿಗೆ ವ್ಯವಹಾರ ಮಾಡುವಾಗ ಅತ್ಯುತ್ತಮವಾಗಿರ್ತಾರೆ. ತಮ್ಮ ಕುಟುಂಬ ಸದಸ್ಯರಿಗೆ ರಕ್ಷಣಕರಾಗಿರ್ತಾರೆ. ಹಾಗಂತ ಬೇರೆ ನಕ್ಷತ್ರದವರು ಇರಲ್ಲ ಅಂತ ಅಲ್ಲ, ಇವರು ಸ್ವಲ್ಪ ಹೆಚ್ಚು ಅಂತ ಹೇಳ್ಬೋದು. ಸಾಮಾನ್ಯವಾಗಿ ಏನು ಅಂತಂದರೆ jyeshta nakshatra ಅಂತಂದರೆ ಅವರು ಮನೆಯ ಲೀಡರ್ ಅಂತಲೇ ಹೇಳ್ಬೋದು, ಅಂದರೆ ನಾಯಕರು. ಜೀವನದಲ್ಲಿ ಸಾಕಷ್ಟು ಕಷ್ಟಗಳನ್ನು ಎದುರಿಸ್ತಾರೆ, ಆದರೆ ತುಂಬ ಸಾಮಾಜಿಕವಾಗೇನು ಇವರು ಇರೋದಿಲ್ಲ. ಆದರೆ ನಂಬಿಕಸ್ಥ ಸ್ನೇಹಿತರನ್ನು ಇವರು ಹೊಂದಿರ್ತಾರೆ ಅಂತಲೇ ಹೇಳ್ಬೋದು. ಇದು jyeshta nakshatra ದ ಒಂದು ವಿಶೇಷತೆ. ಮತ್ತು ಮನೆಯಲ್ಲಿ ಜ್ಯೇಷ್ಠ ಪುತ್ರರು ಅಂತ ಯಾರನ್ನ ಇದ್ದರೆ ಅವರಿಗೆ ಜ್ಯೇಷ್ಠ ಮಾಸದಲ್ಲಿ ಏನಂತಂದರೆ ಮದುವೆ ಮಾಡುವಂಥದ್ದನ್ನು ಕೇಳಿದ್ದೀವಿ ಅಂತ ಒಂದು ವಿಶೇಷತೆ ಜ್ಯೇಷ್ಠ ನಕ್ಷತ್ರಕ್ಕಿದೆ. ಇದಕ್ಕೆ ಪರಿಹಾರ ಅಂತಂದರೆ ಬೇವಿನ ಮರ. ಇದು ಔಷಧಿಯನ್ನು ಮೌಲ್ಯವನ್ನು ಹೊಂದಿದೆ ಬೇವಿನ ಮರ ತುಂಬ. ಆದರೆ ಈ ಮರದ ಪಾದಗಳನ್ನು ಸ್ಪರ್ಶ ಮಾಡೋದ್ರಿಂದ ಈ ನಕ್ಷತ್ರದ ಅವರಿಗೆ ಶಾಂತಿ ಶಾಂತತೆಯನ್ನು ಅದು ತರುತ್ತೆ. ಅಷ್ಟೇ ಅಲ್ಲ, ಆ ಮರದ ಎಳೆ ಸೇವಿಸೋದ್ರಿಂದ ಜನರಿಗೆ ಒಳ್ಳೆಯ ದಿನಗಳನ್ನು ಅದು ತರುತ್ತೆ. ಹೇಗಪ್ಪ ತಿನ್ನೋದು, ಕಹಿ ಇರುತ್ತೆ ಅಂತ ನಿಮ್ಗೆ ಅನ್ನಿಸ್ಬೋದು, ಅಲ್ಲೇ ಸಿಹಿ ಇರುತ್ತೆ ಅನ್ನುವಂಥದ್ದನ್ನು ಮರಿಬಾರದು ಅಂತ ಹೇಳ್ತಾ jyeshta nakshatra ದ ವಿಚಾರಗಳು ಪರಿಹಾರಗಳುಳ್ಳ ಈ ವಿಡಿಯೋವನ್ನು ಮುಕ್ತಾಯ ಮಾಡ್ತಾ ಇದ್ದೇನೆ. ನಮಸ್ಕಾರಗಳು.